ಈ ಹೊಸ ವರ್ಷದಲ್ಲಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಎಂದು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ವರ್ಷದಲ್ಲಿ ನಿಮ್ಮ ಪಾಲಿಗೆ ಏಳಿಗೆ ಇರುತ್ತದೆ, ಆದರೆ ಮಂದಗತಿಯಲ್ಲಿರುತ್ತದೆ. ಹೌದು ಸ್ನೇಹಿತರೆ, ಹಣವಾಗಲಿ ಗೆಲುವಾಗಲಿ ನಿಮಗೆ ಸಂತೋಷ ಸಮಾಧಾನ ತರುವ ಯಾವುದೇ ವಿಷಯವಾದರೂ ಸಾಕಷ್ಟು ಸತಾಯಿಸಿದ ಬಳಿಕವೇ ಹಣ್ಣು ನಿಮ್ಮ ಕೈ ಸೇರುತ್ತದೆ. ಈ ವರ್ಷದಲ್ಲಿ ನೀವು ನಿರೀಕ್ಷಿಸಿದ ಕೆಲಸಗಳು ನೀವು ಅಂದುಕೊಂಡದ್ದಕ್ಕಿಂತ ತಡವಾಗಿ ಆಗುತ್ತದೆ. ಆದರೂ ಕೆಲವು ಕೆಲಸಗಳು ಅಂದುಕೊಂಡದಕ್ಕಿಂತಲೂ ವೇಗವಾಗಿ ಮುಗಿಯುತ್ತವೆ. ವರಮಾನಕ್ಕೇನು ಕೊರತೆ ಇರುವುದಿಲ್ಲ. ಮಾತ್ರವಲ್ಲ, ದಿಢೀರ್ ಹಣ ಬರುವ ಯೋಗವೂ ಇದೆ. ಹಳೆಯ ಸಾಲಗಳನ್ನು ತೀರಿಸಿ ಸಾಲಗಾರರ ಕಾಟದಿಂದ ಬಹುತೇಕ ಮುಕ್ತರಾಗುತ್ತೀರಿ. ನಿಮ್ಮ ನಿರ್ವಹಣೆ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಆಸ್ತಿಯ ತಕರಾರು ಬಗೆಹರಿಯುತ್ತದೆ. ಪೂರ್ವಿಕರ ಆಸ್ತಿಯಲ್ಲಿನ ನಿಮ್ಮ ಪಾಲು ನಿಮ್ಮ ಕೈ ಸೇರುತ್ತದೆ. ಹೊಸ ಭೂಮಿಯನ್ನು ಖರೀದಿಸುವಿರಿ. ಪ್ರಯತ್ನಿಸಿದವರಿಗೆ ಸರ್ಕಾರದಿಂದ ಅನುಕೂಲಗಳೂ ಸಿಗುತ್ತವೆ. ಬ್ಯಾಂಕ್ ಸಾಲಗಳು ಸಿಗುತ್ತವೆ. ಆದರೆ ಆ ಹಣವನ್ನು ಎಚ್ಚರಿಕೆಯಿಂದ ಅಗತ್ಯದ ವಿಷಯಗಳಿಗಷ್ಟೇ ಬಳಸಿ. ಸರಿಯಾದ ಹೂಡಿಕೆಗಳಲ್ಲಿ ತೊಡಗಿಸಿ. ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಹೊಸ ಹೂಡಿಕೆ ಮಾಡಲು ಇದು ಸರಿಯಾದ ಸಮಯವಲ್ಲ. ಗಂಡ ಹೆಂಡತಿಯರ ನಡುವೆ ವಾಗ್ವಾದಗಳಾಗದ ಹಾಗೆ ಎಚ್ಚರಿಕೆ ವಹಿಸಿ. ನಿಮ್ಮ ಖಾಸಗಿ ವಿಷಯದಲ್ಲಿ ಮೂರನೆಯವರು ಮೂಗು ತೂರಿಸದ ಹಾಗೆ ನೋಡಿಕೊಳ್ಳಿ. ಉದ್ಯೋಗದಲ್ಲಿ ದಿನದಿಂದ ದಿನಕ್ಕೆ ಕೆಲಸದ ಭಾರ ಹೆಚ್ಚಾಗುತ್ತಾ ಹೋಗುತ್ತಲೇ ಇರುತ್ತದೆ. ನ್ಯಾಯವಾಗಿ ನಿಮಗೆ ಬರಬೇಕಾದ ಬಡ್ತಿ, ಸಂಬಳ ಹೆಚ್ಚಾಗುವುದು ತಡವಾಗುತ್ತದೆ. ಈ ದಿನಗಳಲ್ಲಿ ನಿಮ್ಮ ಕೋಪ ಹೆಚ್ಚಾಗಲಿದೆ. ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಆಡುವ ಮಾತುಗಳಲ್ಲಿ ನಿಗಾ ಇರಲಿ. ಕೋಪದಿಂದ ಆಡುವ ಮಾತುಗಳೇ ನಿಮ್ಮ ಜೀವನಕ್ಕೆ ಕೊಳ್ಳಿಯಾಗಬಹುದು. ನಿಮ್ಮ ಗುಣ ಸ್ವಭಾವಕ್ಕೆ ಹೊರತಾದ ಯಾವುದೇ ವ್ಯವಹಾರದಲ್ಲಿ ತೊಡಗಬೇಡಿ. ಹಣ ದ್ವಿಗುಣ ಮಾಡಿಕೊಡುತ್ತೇನೆ, ಸುಲಭವಾಗಿ ಹಣ ಮಾಡುವ ಮಾರ್ಗ ತೋರಿಸುತ್ತೇನೆ ಎಂದವರ ಹಿಂದೆ ಹೋದರೆ ಖಂಡಿತ ಮೋಸ ಹೋಗುತ್ತೀರಿ. ಮುಂದೂಡಲ್ಪಟ್ಟ ಮದುವೆ ಕೈಗೂಡುತ್ತದೆ. ನಿರೀಕ್ಷಿಸುತ್ತಿದ್ದವರಿಗೆ ಸಂತಾನ ಭಾಗ್ಯವಿದೆ. ಪ್ರವೇಶ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವಿರಿ. ಪಂದ್ಯ ಪೈಪೋಟಿಗಳಲ್ಲಿ ಜಯ ಗಳಿಸುವಿರಿ. ಇದ್ದ ಗೊಂದಲಗಳೆಲ್ಲ ಬಹುತೇಕ ತಿಳಿಯಾಗುತ್ತದೆ. ಪರಿಚಯವಿಲ್ಲದ, ಅನುಭವವಿಲ್ಲದ ವ್ಯವಹಾರದಲ್ಲಿ ಬಂಡವಾಳ ಹೂಡಬೇಡಿ, ನಷ್ಟದಲ್ಲಿ ಮುಳುಗುತ್ತೀರಿ. ಆತುರಕ್ಕೆ ಬಿದ್ದು ಇದ್ದ ಸ್ಥಳದಿಂದ ಹೊಸ ಸ್ಥಳಕ್ಕೆ ಅಂಗಡಿಯನ್ನು ಬದಲಾಯಿಸಬೇಡಿ. ಪಾರ್ಟ್ನರ್ಶಿಪ್ ವ್ಯವಹಾರ ಬೇಡವೇ ಬೇಡ. ಮಾಮೂಲಿಯಾಗಿ ಆಡುವ ಮಾತುಗಳೇ ವಿಪರೀತಕ್ಕೆ ಹೋಗುವ ಅಪಾಯವಿದೆ. ವಿದ್ಯಾರ್ಥಿಗಳು ಟಿವಿ, ಮೊಬೈಲ್, ಸಿನಿಮಾ, ಕ್ರಿಕೆಟ್ ಇತ್ಯಾದಿ ಮನೋರಂಜನೆಗಳನ್ನು ಪಕ್ಕಕ್ಕಿಟ್ಟು ಓದಿನಲ್ಲಷ್ಟೇ ಗಮನ ಹರಿಸಿದಾಗ ಮಾತ್ರ ವಿದ್ಯೆಯಲ್ಲಿ ಯಶಸ್ಸು ಸಾಧ್ಯ. ಗುರು ಕ್ಷೇತ್ರಗಳಾದ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನಾಗಲಿ, ಶಿರಡಿಯ ಸಾಯಿಬಾಬರನ್ನಾಗಲಿ, ವರದಪುರ ಶ್ರೀ ಕ್ಷೇತ್ರದ ಶ್ರೀಧರ ಸ್ವಾಮಿಗಳನ್ನಾಗಲಿ, ಶ್ರೀ ಕ್ಷೇತ್ರ ಗಾಣಗಾಪುರ ದತ್ತಾತ್ರೇಯ ಸ್ವಾಮಿಗಳ ದರ್ಶನವನ್ನಾಗಲಿ ಮಾಡಿ ಬರುವುದರಿಂದ ಶುಭವಾಗುತ್ತದೆ. ಶುಭವಾಗಲಿ.